ಹೇಳಿ ಸರ್.
ಏಷ್ಯಾ ಖಂಡದಲ್ಲಿ ಅಶೋಕ ಮಹಾರಾಜರ ಜಯಂತಿಯನ್ನು ಏಪ್ರಿಲ್ 5ರಂದು ಕನ್ನನಹಳ್ಳಿ ಸನ್ನತಿಯಲ್ಲಿ ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಕಾರಣ ಏನು ಅಂತಂದ್ರೆ, ಈಗಾಗಲೇ ಮಹಾಬೋಧಿ ಮಹಾವೀರದ ಮುಕ್ತಿಗಾಗಿ ಬೌದ್ಧಗಯಾದಲ್ಲಿ ನಡೀತಕ್ಕಂಥ ಚಳುವಳಿಯನ್ನು ಬೆಂಬಲಿಸಿ ಈಗಾಗಲೇ 1ನೇ ತಾರೀಕು ಸುಮಾರು 5-6 ಸಾವಿರ ಜನ ಸೇರಿ ಬೌದ್ಧಗಯ ಬೌದ್ಧರ ಕೈಯಲ್ಲೇ ಬರಬೇಕಂತಕ್ಕಂಥ ಹೋರಾಟವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ 5ನೇ ತಾರೀಕು ಬೌದ್ಧಗಯದಲ್ಲಿ ಕೂಡ ಲಕ್ಷಾಂತರ ಜನ ಸೇರಿ ಅಶೋಕ ಚಕ್ರವರ್ತಿಯವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಅಲ್ಲಿ ಪ್ರಾರಂಭ ಮಾಡಿದ ಹಿನ್ನೆಲೆಯಲ್ಲಿ ನಾವು ಕೂಡ ಇಲ್ಲಿ ಕನಗನಹಳ್ಳಿ ಸನ್ನತಿಯಲ್ಲಿ ಅಶೋಕ ಮಹಾರಾಜರ ಮಹಾಪರಿನಿಬ್ಬಾಣ ಹೊಂದಿರತಕ್ಕಂಥ ಸ್ಥಳದಲ್ಲೇ ಅಶೋಕ್ ಮಹಾರಾಜರ ಜಯಂತಿಯನ್ನು 329ನೇ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಗುಲ್ಬರ್ಗ ಜಿಲ್ಲೆಯ ಎಲ್ಲ ಉಪಾಸಕರು ಸೇರಿ ನಿರ್ಣಯ ಕೈಗೊಂಡಿದ್ದೀವಿ. ಅದರ ಹಿನ್ನೆಲೆಯೇ ಈಗಾಗಲೇ ನಡೆದಿರ್ತಕ್ಕಂಥ ಚಳುವಳಿಯ ಮುಂದುವರೆದ ಭಾಗವಾಗಿ ಅಲ್ಲಿ ಏನು ಎಲ್ಲ ನಮೂನೆಯ ಆ್ಯಕ್ಟಿವಿಟೀಸ್ಗಳು ನಡಿಬೇಕು, ಬೌದ್ಧ ಧರ್ಮದ ನೆಲೆಯಾಗಿರ್ತಕ್ಕಂಥದ್ದು, ಇಲ್ಲಿವರೆಗೆ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಆ ಜಾಗವನ್ನು, ಯಾಕಂತಂದರೆ ಇವತ್ತು ದೇಶದಲ್ಲೇ ಏಷ್ಯಾ ಖಂಡದಲ್ಲೇ 84,000 ಬೌದ್ಧ ವಿಹಾರಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ರಾಜ ಯಾರಾದರೂ ಇದ್ದರೆ ಅದು ಅಶೋಕ ಚಕ್ರವರ್ತಿ ಅಂತಕ್ಕಂಥದ್ದು. ಅದು ಇತಿಹಾಸದಲ್ಲಿ, ಪ್ರಪಂಚದ ಇತಿಹಾಸದಲ್ಲೇ ಅದು ಮೊದಲನೇ ಇತಿಹಾಸ ಅಂತಕ್ಕಂಥದ್ದು ಹೇಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಅಂಥ ಜಯಂತಿಯನ್ನು ಗುಲ್ಬರ್ಗ ಜಿಲ್ಲೆಯ ಎಲ್ಲ ಉಪಾಸಕರು ಸೇರಿ ನಿರ್ಣಯ ಕೈಗೊಂಡು 5 ತಾರೀಕು ತಮ್ಮ ಮುಖಾಂತರ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಉಪಾಸಕರು ಅಲ್ಲಿ ಬಂದು ಸೇರಬೇಕು, ಒಂದು ಸಂದೇಶವನ್ನು ಹೋಗ್ಬೇಕು. ಬೌದ್ಧ ಗಯಕ್ಕೆ ಏನು ಚಳವಳಿ ನಡೆದದ ಆ ಚಳವಳಿ ಇನ್ನೂ ತೀವ್ರಗೊಳಿಸ್ಬೇಕು ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾವು ಹೇಳಿ ವಿನಂತಿ. ಅವತ್ತಿನ ದಿನ ಬೌದ್ಧನ ಚಕ್ರವರ್ತಿಯವರ ಒಂದು ಚರಿತ್ರೆಯ ಬಗ್ಗೆ ಮಾತಾಡ್ತೀವಿ. ಅಲ್ಲಿ ಬೌದ್ಧ ವಿಹಾರದ ಮುಕ್ತಿಗಾಗಿ ಯಾವ ರೀತಿ ಚಳುವಳಿ ನಡೀಲಕತ್ತದ ಅಂತಕ್ಕಂಥದ್ದನ್ನು ಅಲ್ಲಿ ಚರ್ಚೆ ಮಾಡ್ತೀವಿ. ಇಡೀ ಏಷ್ಯಾ ಖಂಡದಲ್ಲಿ ವಿಶೇಷವಾಗಿ ಬೌದ್ಧ ವಿಹಾರಗಳು ಎಲ್ಲೆಲ್ಲಿ ಇನ್ನೂ ನಮ್ಮ ಕೈಗೆ ಬರಬೇಕಂತಕ್ಕಂಥದ್ದು ಕೂಡ ನಾವು ಅಲ್ಲಿ ಚರ್ಚೆ ಮಾಡ್ತೀವಿ. ಯಾಕಂದರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಬೌದ್ಧ ವಿಹಾರಗಳನ್ನು ನಾವು ಈಗಾಗಲೇ ಬೇರೆ ಬೇರೆ ಧರ್ಮಗಳಿಗೆ ಬಿಟ್ಟುಕೊಟ್ಟು ನಾವು ಸುಮ್ಮನೆ ಇದ್ದೀವಿ. ಆದರೂ ಕೂಡ ಬೌದ್ಧರ ತಾಳ್ಮೆಯನ್ನು ಈ ದೇಶದ ಜನ ಅರ್ಥ ಮಾಡ್ಕೊಂಡಿಲ್ಲ. ಈ ದೇಶದ ಜನ ಅಂಬೇಡ್ಕರ್ ವಾದಿಗಳು, ಈ ದೇಶದ ಜನ ಸಂವಿಧಾನಕ್ಕೆ ನಾವು ಒಪ್ಕೊಂಡಿರ್ತಕ್ಕಂಥವ್ರು. ಆ ಕಾರಣಕ್ಕಾಗಿ ಇಲ್ಲಿವರೆಗೂ ನಾವೇನು ಸುಮ್ಮನಿದ್ದೀವಿ, ಇನ್ನು ಮುಂದೆ ಸುಮ್ಮನಿರಲ್ಲ. ಈಗ ಮೊದಲನೇದಾಗಿ ನಾವು ಬೌದ್ಧ ವಿಹಾರ, ಬೌದ್ಧ ಗಯದ ಮುಕ್ತಿಯನ್ನು ಆಗಬೇಕು. ಆಗಲಿಲ್ಲ ಅಂತಂದರೆ ಇಡೀ ದೇಶಾದ್ಯಂತ ಇರ್ತಕ್ಕಂಥ ಬೌದ್ಧ ವಿಹಾರಗಳನ್ನು ನಾವು ನಮ್ಮ ಕೈಗೆ ಬರ್ಬೇಕಂತಕ್ಕಂಥದ್ದು ಕೇಳ್ತೀವಿ ಅಂತಕ್ಕಂಥದ್ದನ್ನು ತಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ.
ಅತಿಥಿ ಉಪನ್ಯಾಸಕರು
ಅಲ್ಲಿ ದೇವೇಂದ್ರ ಹೆಗ್ಡೆ ಅವರು ಇರ್ತಾರ, ನಾವಿರ್ತೀವಿ, ಭದ್ರೆಯವ್ರು ಇರ್ತಾರ, ಬಂತೇಜಿ ಸುಮನ್ ಅವ್ರು ಇರ್ತಾರ, ಬೋಧನ್ ಅವ್ರು ಇರ್ತಾರ, ಎಳ್ಸಂಗಿ ಅವ್ರು ಇರ್ತಾರ, ಶಾಂತಪ್ಪ ಅವ್ರು ಇರ್ತಾರ. ನಾವೆಲ್ಲರೂ ಬೌದ್ಧ ಉಪಾಸಕರು, ವಿಭಾಗ ಮಟ್ಟದ ಏನು ನಾಯಕರಿದ್ದೀವಿ, ಎಲ್ಲರೂ ಅಲ್ಲಿ ಸೇರ್ತೀವಿ. ಮತ್ತು ವಿಶೇಷವಾಗಿ ಬೌದ್ಧ ಭಿಕ್ಷುಣಿ ಸುಮನ್ ಅವರು ಮಾತಾಡ್ತಾರ, ದೇವೇಂದ್ರ ಹೆಗ್ಡೆ ಅವರು ಅಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡ್ತಾರೆ.